MLA Munirathna ಅವರಿಗೆ ಎಸ್ಐಟಿ ಫುಲ್ ಡ್ರಿಲ್ ಮಾಡಿದೆ. 12 ದಿನ ಕಸ್ಟಡಿಗೆ ಪಡೆದಿದೆ ಎಸ್ಐಟಿ. ಸಿಐಡಿ ಕಚೇರಿಯಲ್ಲಿ ಮುನಿರತ್ನ ಅವರ ವಿಚಾರಣೆಯನ್ನ ಮಾಡಲಾಗಿದೆ. ರೇಪ್ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ ಮುನಿರತ್ನ. ಅಕ್ಟೋಬರ್ 5ರವರೆಗೂ ಕೂಡ ಮುನಿರತ್ನ ಅವರಿಗೆ ಎಸ್ಐಟಿ ಕಸ್ಟಡಿ. ಬಾಡಿ ವಾರೆಂಟ್ ಮೇಲೆ ಕರೆತಂದು ವಿಚಾರಣೆಯನ್ನ ನಡೆಸಲಾಗಿದೆ. ಕಳೆದ ರಾತ್ರಿಯಿಂದಲೂ ಕೂಡ ಮುನಿರತ್ನ ಅವರಿಗೆ ವಿಚಾರಣೆಯನ್ನ ಮಾಡಲಾಗಿದೆ. ರೇಪ್ ಕೇಸ್ ಸೇರಿದಂತೆ ವಿವಿಧ ಪ್ರಕರಣಗಳ ಸಂಬಂಧವಾಗಿ ವಿಚಾರಣೆಯನ್ನ ನಡೆಸಲಾಗಿದೆ. ಬೆಳಗ್ಗೆ 10 ಗಂಟೆ ನಂತರ ವಿಚಾರಣೆಯನ್ನ ಮುಂದುವರಿಸಲಿದೆ ಎಸ್ಐಟಿ. ಎಡಿಜಿಪಿ ಬಿಕೆ ಸಿಂಗ್ ನೇತೃತ್ವದ ಎಸ್ಐಟಿಯಿಂದ ವಿಚಾರಣೆ ಆಗ್ತಾ ಇದೆ. ನೋಡಿ, ಕಳೆದ ರಾತ್ರಿಯಿಂದಲೂ ಕೂಡ ವಿಚಾರಣೆಯನ್ನ ನಡೆಸಲಾಗ್ತಾ ಇರುವಂತದ್ದು. 12 ದಿನ ಕಸ್ಟಡಿಗೆ ಪಡೆದುಕೊಂಡಿದೆ ಎಸ್ಐಟಿ. ಫುಲ್ ಡ್ರಿಲ್ ಮಾಡಾಗ್ತಾ ಇದೆ. ಸಿಐಡಿ ಕಚೇರಿಯಲ್ಲಿ ಮುನಿರತ್ನ ಅವರ ವಿಚಾರಣೆಯನ್ನ ಕೂಡ ನಡೆಸಲಾಗಿರುವಂತದ್ದು. ರೇಪ್ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರವನ್ನ ಸೇರಿದ್ದಾರೆ ಮುನಿರತ್ನ. ಅಕ್ಟೋಬರ್ 5ರವರೆಗೂ ಕೂಡ ಮುನಿರತ್ನ ಅವರಿಗೆ ಎಸ್ಐಟಿ ಕಸ್ಟಡಿ ಇರುತ್ತೆ. ಬಾಡಿ ವಾರೆಂಟ್ ಮೇಲೆ ಕರೆತಂದು ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ.